ಪುಂಡ್ಲಿಕ್ ಮಹಾರಾಜ್ರ, ಪುಂಡ್ಲಿಕ್ ಮಹಾರಾಜ್ರ ಇಡ್ರಿ ಅಲ್ಲಿ ಇಡ್ರಿ, ಸಾವಕಾಶ ಸಾವಕಾಶ. ಹಾ ಹಾ
ಆ ಸ್ಟೇಜ್ ಮ್ಯಾಗ ತಗೊಂಡ್ ಹುಡುಗರಿಗೆ ಎಲ್ಲರೂ ನಮಸ್ಕಾರ ಮಾಡ್ರಿ.
ಗುರುಗಳನ್ನ ಸ್ಟೇಜ್ ಮೇಲೆ ಕರೆಕೊಂಡು ಬರ್ಬೇಕು. ನಮ್ಮ ಆ, ಸಂತ ಕಮಿಟಿ ಮಂಡಳಿ ವತಿಯಿಂದ ಸ್ವಲ್ಪ ಹಿಂದ್ ಸರ್, ಸ್ವಲ್ಪ ಹಿಂದ್ ಸರ್, ಸ್ವಲ್ಪ ಹಿಂದ್ ಸರ್.
ಕಮಿಟಿ ಎಲ್ಲರೂ ಬೇಗ ಕೆಲಸ ಓಡ್ರಿ ಹರಿಯಿಂದ ಹಿಂದೆ ಸರ್ಸ ಬರ್ತಾ ಹಿಂದೆ ಸರ್ಸ್ರಿ. ಆಮೇಲೆ ಅವ್ರ ಕಾಯಿ ಕೊಟ್ಟು ನಮಸ್ಕಾರ ಮಾಡ್ರಿ ನೀವು.
ಏನು ಅಲ್ಲಿ ಗುರುಗಳು ಅಲ್ಲಿ.
ಹಾ, ಸಾವಕಾಶ.
ಬೋಲೋ ಪುಂಡಲೀಕ ವರದ ವಿಠ್ಠಲ, ಶ್ರೀ ಜ್ಞಾನದೇವ ತುಕಾರಾಮ್. ಸಾವಕಾಶ ಸಾವಕಾಶ ಸಾವಕಾಶ, ಮ್ಯಾಲ್ ನೋಡ್ರಿ, ಸಾವಕಾಶ. ರಸ್ತೆ ದಾಟು ಸಾವಕಾಶ ಹೋಗ್ಲಿ. ನಮ್ಮ ಸಂತ ಮಂಡಳಿಯವರು ಗುರುವರಿಗೆ ಗುರುವರಿಗೆ ಭಕ್ತಿಯ ಕೊಡ್ರಿ ಅಲ್ಲಿ, ಕಾಯಿ ಕೊಡ್ರಿ, ಕಾಯಿ ಕೊಡ್ರಿ, ಕಾಯಿ ಕೊಡ್ರಿ. ಅದೇ ರೀತಿ ಆರತಿ ಹೆಣ್ಮಕ್ಳು ದಯವಿಟ್ಟು ವಿನಂತಿ, ಎರಡ್ ಲೈನ್ ಮಾಡ್ರಿ, ಎರಡ್ ಲೈನ್ ಶಿಸ್ತಬದ್ಧವಾಗಿ ಎರಡ್ ಲೈನ್ ಮಾಡ್ರಿ. ಅದಾದ ನಂತರ ನಮ್ಮ ತಾಯಂದ್ರೆಲ್ಲ ಹಿಂದಿರ್ಬೇಕು. ಆ ನಾಮಸ್ಮರಣೆ ಮಾಡುತ್ತಾ ಪಾಂಡುರಂಗನ ಒಂದು ರಥೋತ್ಸವದಲ್ಲಿ ತಾವೆಲ್ಲರೂ ಭಾಗಿಯಾಗಬೇಕು. ಪಾಂಡುರಂಗನ ರಥೋತ್ಸವದಲ್ಲಿ ಭಕ್ತಿ ಭಾವದಿಂದ ಭಾಗಿಯಾಗಬೇಕು. ಈಗ ಗುರುವರನ್ನ ಭಕ್ತಿಪೂರ್ವಕವಾಗಿ ನಮ್ಮ ಗ್ರಾಮಸ್ಥರ ವತಿಯಿಂದ, ಸಂತ ಮಂಡಳಿ ವತಿಯಿಂದ ಬೀಳ್ಕೊಡುವ ಕಾರ್ಯಕ್ರಮ. ತಮಗೆ ಹೃತ್ಪೂರ್ವಕವಾದ ಭಕ್ತಿಯ ಪ್ರಣಾಮಗಳು ಗುರುವರರಿಗೆ. ಆರತಿ ಹೆಣ್ಮಕ್ಳು ಎರಡ್ ಲೈನ್ ಮಾಡ್ರಿ, ಆರತಿ ಹೆಣ್ಮಕ್ಳು ಎರಡ್ ಲೈನ್ ಮಾಡ್ರಿ. ದಯವಿಟ್ಟು ಗುಂಪಾಗಿ ಹೋಗ್ಬೇಡ್ರಿ, ಗುಂಪಾಗಿ ಹೋಗ್ಬೇಡ್ರಿ, ಎರಡ್ ಲೈನ್ ಮಾಡ್ರಿ. ಮತ್ತ ಅದ್ರ ಹಿಂದೆ ತಾಯಂದ್ರು ಇರ್ರಿ. ಎಲ್ಲ ತಾಯಂದ್ರು ಈ ಒಂದು ರಥೋತ್ಸವ ಕಾರ್ಯಕ್ರಮ ಭಾಗಿಯಾಗಬೇಕು. ಗುರುಗಳ ಆಶೀರ್ವಾದ ಇದೆ. ಇನ್ ಬಿಡ್ರಿ, ನಮಸ್ಕಾರ ಬಿಡ್ರಿ, ಸಾಕ್. ಗುರುಗಳು ಬಿಡ್ರಿ, ಅವ್ರ ಗುರುಗಳ ಟೈಮ್ ಆಗಿದೆ, ಹೋಗ್ಬೇಕು. ಆ, ಅಲ್ಲೇ ನಮಸ್ಕಾರ ಮಾಡ್- ನೋಡ್ರಿ, ತೇರ್ ಟೈಮ್ ಐತಿ, ಸಾವಕಾಶ ಹೋಗ್ಬೇಕು. ರಥೋತ್ಸವ ನೋಡ್ರಿ, ಭೋವಿ ಸಮಾಜದ ಪುಂಡಲೀಕ ವರದ ಶ್ರೀ ಜ್ಞಾನದೇವ ತುಕಾರಾಮ್. ಗುರುವರಿಗೆ ಮತ್ತೊಮ್ಮೆ ಭಕ್ತಿಯ ಪ್ರಣಾಮಗಳ ಮೂಲಕ ಬೀಳ್ಕೊಡ್ತಾ ಇದ್ದೇವೆ. ನೋಡ್ರಿ, ಭೋವಿ ಸಮಾಜದ ಮುಖಂಡರಲ್ಲಿ ಒಂದು ವಿನಂತಿ, ತೇರನ್ನ ಸಮಯ ಐತಿ, ರಸ್ತಾ ಚಲೋ ಆಗಿದೆ. ಗ್ರಾಮಸ್ಥರು ನಿಧಾನವಾಗಿ ನಿಧಾನವಾಗಿ ಆ ಒಂದು ತಾವುಗಳು ರಥೋತ್ಸವದಲ್ಲಿ ಭಾಗಿಯಾಗಬೇಕು, ಎಳಿಬೇಕು, ನಿಧಾನವಾಗಿ ಎಳಿಬೇಕು.
ತಾಯಂದ್ರು ತಾಯಂದ್ರು ಹೋಗಿ ಅಲ್ಲೇ ಅಲ್ಲೇ ನಮಸ್ಕಾರ ಮಾಡ್ರಿ, ಅಲ್ಲೇ ನಮಸ್ಕಾರ ಮಾಡ್ರಿ, ಅಲ್ಲೇ ಮಾಡ್ರಿ, ಅಲ್ಲೇ ಮಾಡ್ರಿ. ಟೈಮ್ ಆಗೈತೆ, ಅಲ್ಲೇ ಮಾಡ್ರಿ, ಅಲ್ಲೇ ಮಾಡ್ರಿ. ದಯವಿಟ್ಟು ನೀವು ಬರಕ್ ಹೋಗ್ಬೇಡ್ರಿ, ಅಲ್ಲೇ ಮಾಡ್ರಿ, ಅಲ್ಲೇ ಮಾಡ್ರಿ, ಇದೇ ಮಾಡ್ರಿ, ಅಲ್ಲೇ ಅಲ್ಲೇ ಮಾಡ್ರಿ. ದಯವಿಟ್ಟು ಯಾರು ನಮಸ್ಕಾರ ಮಾಡ್ಬೇಡ್ರಿ, ನಿಮ್ ಟೈಮ್ ಆಗೈತೆ. ಅವ್ರ ಪಾಪ ನೋಡ್ರಿ, ಅಚ್ಚಾರ ಹೋಗ್ತಾ ಇದಾರೆ. ದಯವಿಟ್ಟು ಅಲ್ಲೇ ನಮಸ್ಕಾರ ಮಾಡ್ರಿ, ಅವ್ರಿಗೆ ಅಲ್ಲೇ ನಮಸ್ಕಾರ ಮಾಡ್ರಿ, ಅಲ್ಲೇ ನಿಂತಲ್ಲೇ ನಮಸ್ಕಾರ ಮಾಡ್ಬಿಡ್ರಿ ಸರ್. ಸರಿ ಸರಿ, ಹವಾಲ್ದಾರ್ ಹವಾಲ್ದಾರ್ ದಯವಿಟ್ಟು ಅಚ್ಚರ್ನ ಅಲ್ಲಿ ಕಾರ್ದ ಮಠ ಕರ್ಕೊಂಡೋಗ್ರಿ, ಅಲ್ಲಿ ಹೋಗ್ರಿ. ಹಾ, ಆರತಿ ಹೆಣ್ಮಕ್ಳು ಅವಕಾಶ ಕೊಡ್ರಿ. ಅಲ್ಲಿ ಹೊರಗಡೆ ಹೊರಗಡೆ ಇರ್ತಕ್ಕಂಥ ಬೈಕ್ಗಳನ್ನ ದಯವಿಟ್ಟು ತಮ್ಮ ತಮ್ಮ ಬೈಕ್ಗಳನ್ನ, ಯಾರು ಮಾಲಕರಿಲ್ಲ ಬೈಕ್ಗಳ ಮಾಲಕರು ತಮ್ಮ ತಮ್ಮ ಬೈಕ್ಗಳನ್ನ ಆ ಕಡೆ ದೂರ ನಿಲ್ಲಿಸ್ಬೇಕಾಗಿ ತಮ್ಮಲ್ಲಿ ವಿನಂತಿ. ಆ ಮತ್ ಕಮಿಟಿ ಅವ್ರು ನೋಡ್ರಿ, ಪೊಲೀಸರವರು ಪ್ಲಗ್ ತೆಗಿತಾರ ನೋಡ್ರಿ. ನಿಮ್ ಯಾವ ಗಾಡಿಗಳದಾವ ಪ್ಲಗ್ ತೆಗಿತಾರ, ಪ್ಲಗ್ ಗಳನ್ನ ತೆಗಿತಾರ ನೋಡ್ರಿ. ಆ ಸುತ್ತಮುತ್ತ ವಾದ್ಯ ಮೇಳದ ಸುತ್ತಮುತ್ತ ಇರ್ತಕ್ಕಂಥ ಜನರು ಸರಿಬೇಕು, ಅವ್ರಿಗೆ ಅವಕಾಶ ಮಾಡಿಕೊಡ್ಬೇಕು. ಡೊಳ್ಳು ವಾದ್ಯದವ್ರಿಗೆ ಅಲ್ಲಿ ಅವಕಾಶವನ್ನು ಮಾಡಿಕೊಡ್ಬೇಕು. ಅದೇ ರೀತಿ ನಮ್ಮ ನರಗುಂದ ಗ್ರಾಮದಿಂದ ಆಗಮಿಸಿರ್ತಕ್ಕಂಥ ವಾದ್ಯ ಮೇಳದವರು ಈಗಾಗಲೇ ತಮ್ಮ ವಾದ್ಯವನ್ನು ಪ್ರಾರಂಭ ಮಾಡಿದ್ದಾರೆ.
ದಯವಿಟ್ಟು ಬೈಕ್ಗಳನ್ನ ತೆಗೆಯಬೇಕು ವಿನಂತಿ. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಗುರುವರ್ಯ ಹಬಕ ಕೌಸ್ತುಭ ರಾವು ಮಾಲಕ್ ವಿವೇಕಾನಂದ ಭಾಸ್ಕರ್ ಮಹಾರಾಜರು ಶ್ರೀ ಕ್ಷೇತ್ರ ಪಂಡರ್ಪುರ್ ಇವರು ಮತ್ತೆ ನಮ್ಮ ಮಂದಿರಕ್ಕೆ ಆಗಮಿಸ್ತಾ ಇದ್ದಾರೆ. ಜೆಂಡಾದವರು, ನಮ್ಮ ಹವಾಲ್ದಾರಗಳು ಭಜನಾ ಮಂಡಳಿಯ ಭಜನಾವನ್ನ ಮೃದಂಗ, ತಾಳ, ಜೆಂಡಾ ಅಲ್ಲಿ ಸಂಗೊಳ್ಳಿ ರಾಯಣ್ಣ ಮೂರ್ತಿ ಹತ್ರ ಹೋಗ್ಬೇಕು. ಪರಸ್ಥಳದಿಂದ ಬಂದಿರತಕ್ಕಂತ ವಾರ್ಕರಿಗಳು, ಸಂತ ಮಂಡಳಿ ವಾರ್ಕರಿಗಳು ಹಾಗೂ ದಿಂಡಿಗಳನ್ನ ತೆಗೆದುಕೊಂಡು ಬಂದಿರತಕ್ಕಂತ ಸುತ್ತಮುತ್ತಲಿನ ಗ್ರಾಮದ ಸಂತರುಗಳು ದಯವಿಟ್ಟು ಅಲ್ಲಿ ಪಲ್ಲಕ್ಕಿ ಹತ್ರ ಹೋಗ್ಬೇಕು. ತಾವುಗಳು ತಾವುಗಳು ಪಲ್ಲಕ್ಕಿ ಹತ್ರ ಹೋಗ್ಬೇಕು. ಅದೇ ರೀತಿ ಮುಂದ್ಗಡೆ ವಾದ್ಯ ಮೇಳದವರು ಮುಂದ್ಗಡೆ ಇರಬೇಕು. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಕೆಲವೇ ಕ್ಷಣಗಳಲ್ಲಿ ಶ್ರೀ ಗುರುವರ್ಯ ಹಬಕ ಕೌಸ್ತುಭ ರಾವು ಮಾಲಕ್ ವಿವೇಕಾನಂದ ಭಾಸ್ಕರ್ ಮಹಾರಾಜರು ಶ್ರೀ ಕ್ಷೇತ್ರ ಪಂಡರ್ಪುರ್ ಇವರು ಅಮೃತ ಹಸ್ತದಿಂದ ರಥೋತ್ಸವಕ್ಕೆ ಚಾಲನೆಯನ್ನು ನೀಡಲು ಆಗಮಿಸ್ತಾ ಇದ್ದಾರೆ. ತಮ್ಮ ಅಮೃತ ಹಸ್ತದಿಂದ ಚಾಲನೆಯನ್ನ ನೀಡಿ ನಮ್ಮ ಗ್ರಾಮದಿಂದ ಅವರನ್ನ ಭಕ್ತಿ ಭಾವದಿಂದ ಬೀಳ್ಕೊಡ್ಬೇಕಾಗಿದೆ. ಅದಕ್ಕೆ ನಾವು ನೀವೆಲ್ಲರೂ ಸಾಕ್ಷಿಯಾಗೋಣ. ಈ ಗುರುರಾಜ ಪಾಂಡುರಂಗನ ಎರಡ್ ಸಾವಿರದ ಹತ್ತೊಂಬತ್ತನೇ ಇಸ್ವಿಯಿಂದ ಈ ರಥೋತ್ಸವ ಅತಿ ವಿಜೃಂಭಣೆಯಿಂದ ಜರುಗ್ತಾ ಇದೆ. ಬಯಾರ ಬೀರಪ್ಪನ ಬಯಾರ ಬೀರಪ್ಪ ಇಂತಪ್ಪ ಬಯಾರಗಳ ಡೊಳ್ಳು ನಿಶಾನಿ ಬಯಾರಗಳು ಬೇಗನೆ ಬರ್ಬೇಕು. ಪಲ್ಲಕ್ಕಿಗಳನ್ನ ವೀರೇಶ್ವರ ಬೀರಪ್ಪ ಇಂತಪ್ಪ ಪಲ್ಲಕ್ಕಿಗಳನ್ನ ಬಯಾರಗಳು ಬೇಗನೆ ತಾವು ಸಿದ್ಧತೆ ಮಾಡ್ಕೋಬೇಕು. ಮುಂದ್ಗಡೆ ಮುಂದ್ಗಡೆ ತಾವು ಪಲ್ಲಕ್ಕಿಗಳನ್ನ ತೆಗೆದುಕೊಂಡು ಮುಂದ್ಗಡೆ ಇರಬೇಕು. ನಮ್ಮ ಡೋಲ್ ಬಾರಿಸುವ ಆ ಮಕ್ಕಳು ತಮ್ಮ ವಾದ್ಯವನ್ನ ಪ್ರಾರಂಭಿಸಿದ್ದಾರೆ. ಅದೇ ರೀತಿ ನಮ್ಮ ಸಂತ ಮಂಡಳಿಯವರು, ವಾರಕರಿ ಸಂತ ಮಂಡಳಿ, ವಾರಕರಿ ಸಂತ ಮಂಡಳಿ ತಮ್ಮ ತಾಳ ಮೃದಂಗದೊಂದಿಗೆ ಜೆಂಡಾಕರಿ ಜೆಂಡಾಕರಿ ತಾಳ್ಕರಿ ಮೃದಂಗ ತಬಲವಾಲ ಮತ್ತು ಮೀನಾಕರಿಯವರು ಸಿದ್ಧತೆಯಲ್ಲಿರಬೇಕು. ಮೀನಾಕರಿ ಮಹಾರಾಜರು ತಯಾರಿರಬೇಕು. ತಾಳಗಳನ್ನ ಹವಾಲ್ದಾರಗಳು ಅಲ್ಲಿ ತಾಳಗಳನ್ನ ತೆಗೆದುಕೊಂಡು ಹೋಗ್ಬೇಕು. ಹವಾಲ್ದಾರಗಳು ತಾಳಗಳನ್ನ ತೆಗೆದುಕೊಂಡು ಹೋಗ್ಬೇಕು. ಅಲ್ಲಿ ಬರ್ತಕ್ಕಂಥ ಸಂತರಿಗೆ, ಪ್ರತಿಯೊಬ್ಬ ಸಂತರಿಗೆ ತಾಳಗಳನ್ನ ನೀಡಿ ಸಕಲ ವಾದ್ಯ.
ಮೇಳದೊಂದಿಗೆ, ಸಕಲ ವಾದ್ಯ ಮೇಳದೊಂದಿಗೆ ಭಕ್ತಿ ಭಾವದಿಂದ ಈ ಒಂದು ಭವ್ಯವಾದ ರಥೋತ್ಸವ ಜರುಗ್ತಾ ಇದೆ. ಈ ರಥೋತ್ಸವಕ್ಕೆ ಎಲ್ಲ ತಾಯಂದಿರು ಶಿಸ್ತುಬದ್ಧದಿಂದ ರಥದ ಹಿಂದ್ಗಡೆ ರಥದ ಹಿಂದ್ಗಡೆ ತಾವುಗಳು ರಥ ಮುಂದೆ ರಸ್ತೆಯ ಮೇಲೆ ಹೋದ ನಂತರ ಹೇಳ್ಬೇಕು. ತಾವುಗಳು ಅಲ್ಲಿವರೆಗೂ ತಾವು ಯಾರು ಹೋಗಬಾರ್ದು. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ನಮ್ಮ ಶ್ರೀ ಗುರುವರ್ಯ ಅನಂತ ಕೌಸ್ತುಭ ಕೌಸ್ತುಭ ರಾಯ ಮಹಾರಾಜ ದೇವಸ್ಥಾನ ರಾಜಕಾರ್ ಮಹಾರಾಜರು ಶ್ರೀ ಕ್ಷೇತ್ರ ಪಂಢರಪುರ ಇವರು ತಮ್ಮ ಗ್ರಾಮಕ್ಕೆ ಆಗಮಿಸಿ ಹಲೋ, ದಯವಿಟ್ಟು ಭಕ್ತಾದಿಗಳಿಗೆ ವಿನಂತಿ, ಅಲ್ಲಿ ತೇರ್ ಹತ್ರ ಯಾರು ಇರಬಾರ್ದು. ಅಲ್ಲಿ ಪಲ್ಲಕ್ಕಿಗಳು ಪಲ್ಲಕ್ಕಿಗಳು ಬಂದು ಆರತಿ ಮಾಡ್ತಾರೆ. ದಯವಿಟ್ಟು ಅಲ್ಲಿ ಸಹಕರಿಸಬೇಕು. ಎಲ್ಲ ಪಲ್ಲಕ್ಕಿಗಳು ನೋಡ್ರಿ, ತಿರ್ತಾರೆ. ಸರಿ ಮಕ್ಕಳು, ಅಲ್ಲಿ ಸರ್ ಅವಕಾಶ ಕೊಡ್ರಿ. ಸರಿ, ನೀವು ದೂರ ಸರಿ. ಅವ್ರ ರಥ ಸುತ್ತಮುತ್ತ ಯಾರು ಎಲ್ಲ ಹೋಗ್ಬೇಡ್ರಿ. ಎಲ್ಲ ಪಲ್ಲಕ್ಕಿಗಳು ಪಾಂಡುರಂಗನ ರಥೋತ್ಸವಕ್ಕೆ ನಮಸ್ಕರಿಸಿ ಆರತಿ ಆದ ತಕ್ಷಣ ನಮ್ಮ ಪಾಂಡುರಂಗನ ಪಲ್ಲಕ್ಕಿ ಪಾಂಡುರಂಗನ ಪಲ್ಲಕ್ಕಿ ಮಂದಿರ ಒಳಗಡೆ ಬರ್ಬೇಕು. ಬೇಗನೆ ಪಾಂಡುರಂಗನ ಪಲ್ಲಕ್ಕಿ ಪಾಂಡುರಂಗನ ಪಲ್ಲಕ್ಕಿ ಮಂದಿರ ಒಳಗಡೆ ಬರಬೇಕು. ಅದೇ ರೀತಿ ಬೀರಪ್ಪ ಎಲ್ಲ ನಮ್ಮ ಗ್ರಾಮದ ದೇವ ದೇವಾನುಗಳ ಪಲ್ಲಕ್ಕಿ ಉತ್ಸವದೊಂದಿಗೆ ಪಲ್ಲಕ್ಕಿಗಳೊಂದಿಗೆ ಈ ಒಂದು ಭಕ್ತಿ ಪ್ರಧಾನವಾದಂತಹ ಭಕ್ತ ಪಾಂಡುರಂಗನ, ಭಗವಾನ್ ಪಾಂಡುರಂಗನ ಕೃಪಾಶೀರ್ವಾದಕ್ಕೆ ನಾವು ನೀವೆಲ್ಲರೂ ಸಾಕ್ಷಿಯಾಗೋಣ. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ರಾಮು ಮಾಲಿಕ್ ಮಹಾರಾಜರು ಶ್ರೀ ಗುರುವರ್ಯ ಹಾಗಪ್ಪ ರಾಮು ಮಾಲಿಕ್ಸಿದ್ದಾರೆ, ಆಗಮಿಸಿದ್ದಾರೆ. ಮಹಾರಾಜರು ಗುರುವರ್ಯರು ಗುರುವರ್ಯರು ಈಗಾಗಲೇ ರಥದ ಹತ್ರ ಆಗಮಿಸಿದ್ದಾರೆ. ಕೆಲವೇ ಕ್ಷಣಗಳಲ್ಲಿ ಒಂದು ಭವ್ಯವಾದ ಪಾಂಡುರಂಗನ ರಥೋತ್ಸವಕ್ಕೆ ತಮ್ಮ ಅಮೃತ ಹಸ್ತದಿಂದ ತಮ್ಮ ಅಮೃತ ಹಸ್ತದಿಂದ ಚಾಲನೆಯನ್ನ ನೀಡ್ತಾ ಇದ್ದಾರೆ ಗುರುವರ್ಯರು. ಶ್ರೀ ಗುರುವರ್ಯರು ದಯವಿಟ್ಟು ವಾದ್ಯ ಮೇಳದವರು ಮುಂದ್ಗಡೆ ಹೋಗ್ಬೇಕು. ನರಗುಂದ ವಾದ್ಯ ಮೇಳ ಮೇಳದವರು ಮುಂದ್ಗಡೆ ಡೈಲರ್ ವರ್ಷ ಹೆಣ್ಮಕ್ಳು ಮುಂದ್ಗಡೆ ಆಗ್ಬೇಕು. ನಾವೆಲ್ಲರೂ ಎಲ್ಲ ಭಕ್ತಾದಿಗಳು ಈ ಒಂದು ಭವ್ಯವಾದ ರಥೋತ್ಸವ ಕಾರ್ಯಕ್ರಮಕ್ಕೆ ತಮ್ಮ ಅಮೃತ ಹಸ್ತದಿಂದ ಚಾಲನೆಯನ್ನ ನೀಡಲು ಪಂಡರಪುರ ಗ್ರಾಮದಿಂದ, ಪಂಡರಪುರ ಸುಕ್ಷೇತ್ರದಿಂದ ಆಗಮಿಸಿರ್ತಕ್ಕಂಥ ಗುರುವರ್ಯರು ಪಾಂಡುರಂಗನ ರಥೋತ್ಸವದಲ್ಲಿ ಏರಿದ್ದಾರೆ. ಅದೇ ರೀತಿ ನಮ್ಮ ಪುಂಡ್ಲಿಕ್ ಮಹಾರಾಜರು ಮನ್ನಾಪುರಿ ಇವರು ಈ ಒಂದು ರಥೋತ್ಸವದಲ್ಲಿ ಏರ್ತಾ ಇದ್ದಾರೆ. ಮಹಾರಾಜ ಸಾಕಾಸ್ ಸಾವಧಾನ ಸಾಕಾಸ್ ಸಾಕಾಸ್ ಅಲ್ಲಿ ಮೈಕ್ ಕೊಡ್ರಿ, ಮೈಕ್ ಕೊಡ್ರಿ, ಮೈಕ್ ಕೊಡ್ರಿ.
ಚಂದ್ರ ಚಂದ್ರಭಾಗೆ ಸ್ನಾನ ಚಂದ್ರ ಮಾತೆ ಕೈಗೋಯ ಮತ್ತು ದೇವ ದೇವ ಪಾಂಡುರಂಗ ಪಾಯಿ ಜಯ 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 ಆರತಿ ಜ್ಞಾನರಾಜ ಮಹಾ ಕೈವಲ್ಲ ತೇಜ ಸೇವಕಿ ಸಾಧು ಸಂತ ಮಾನವ ರಾಜ ಆರತಿ ಜ್ಞಾನರಾಜ ಪಾಂಡುರಂಗ ಮಾಳತಿ ಆರತಿ ಜ್ಞಾನರಾಜ ಮಹಾ ಕೈವಲ್ಲ ತೇಜ ಸೇವಕ ಸಾಧು ಸಂತ ಮಾನವ ರಾಜ ಆರತಿ ಜ್ಞಾನರಾಜ ಚಂದ್ರ ಪಾಯಿನ ರೂಪದಿ ಪ್ರೇಮಾಭಿಜ್ಞಾನ ಭಾವವಾಯನ ಮನ್ನ.
ಪುಂಡಲೀಕ ವರದ ಶ್ರೀ ಜ್ಞಾನದೇವ. ಒಂದು ಕೇವಲ ಒಂದು ಐದು ಹೆಜ್ಜೆಗಳಾದ ನಂತರ ಗುರುವರ್ಯರು ತಿಳ್ಕೊಳ್ಬೇಕಾಗಿದೆ. ಗುರುವರ್ಯರನ್ನ ಗುರುವರ್ಯರನ್ನ ಪಲ್ಲಕ್ಕಿಯವರು ಪಲ್ಲ ಪಲ್ಲಕ್ಕಿಗಳು ಮುಂದ್ಗಡೆ ಹೋಗ್ಬೇಕು, ಪಲ್ಲಕ್ಕಿಗಳು ಮುಂದ್ಗಡೆ ಹೋಗ್ಬೇಕು. ಹಾ, ಗುರುಗಳು ಯಾಕೆ ಮುಂಚೆಗೆ ತಗೋರು ಮುಂದ್ಗಡೆ.
ಬಾಯ್ ನಡ್ತಲ್ ಬಾಯ್ ಬಾ.